ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಸಂಕ್ರಾಂತಿ ಹಬ್ಬ ಸಮೀಪ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಎಳ್ಳಮಾಸಿ ಇನ್ನೊಂದು 2 ವಾರನಲ್ಲಿ ಎಳ್ಳಮಾಸಿ ಇರೋದ್ರಿಂದ ಎಳ್ಳು ಹೋಳಿಗೆ, ನಮ್ಮ ಎಳ್ಳಮಾಸಿಯ ವಿಶೇಷ ಎಳ್ಳು ಹೋಳಿಗೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ನೋಡ್ರಿ, ಇದು ಎಳ್ಳಮಾಸಿ ನಮ್ಮ ಉತ್ತರ ಕರ್ನಾಟಕದೊಳಗೆ ಒಂದು ವಿಶೇಷವಾದಂಥ ಹಬ್ಬ. ನಮ್ಮ ರೈತರಿಗಂತೂ ತುಂಬ ಸಡಗರ ಸಂಭ್ರಮದಿಂದ ಆಚರಿಸುವಂಥ ಹಬ್ಬ ರೀ. ಈ ಎಳ್ಳು ಹೋಳಿಗೆ ಮಾಡಿಕೊಂಡು ನಾನಾ ನಮೂನಿಯ ವೆರೈಟಿ ವೆರೈಟಿ ಡಿಶನ್ನು ಮಾಡಿಕೊಂಡು ಹೊಲಕ್ಕೆ ಒಂದು 4 ಮಂದಿನ ಕರ್ಕೊಂಡೋಗಿ ಸಡಗರ ಸಂಭ್ರಮದಿಂದ ಆಚರಿಸುವಂತಹ ನಮ್ಮ ರೈತರ ಸುಗ್ಗಿ ಹಬ್ಬಕ್ಕೆ ನಾನಿಲ್ಲಿ ಎಳ್ಳೋಳಿಗೆಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಬರ್ರಿ, ಹೆಂಗೆ ಮಾಡೋದಂತ ನೋಡೋಣಂತ ರೆಸಿಪಿ ಶುರು ಮಾಡಿಬಿಡೋನು. ಮೊದಲಿಗೆ ನೋಡ್ರಿ, ಇದು ಗೋಧಿ ಹಿಟ್ಟು ರೀ. ಗೋಧಿ ಹಿಟ್ಟ ನೋಡ್ರಿ ಒಂದು ಬೌಲ್ ಹಾಕ್ಕೊಂಡೀನಿ ರೀ. ಒಂದು ಚಮಚದಷ್ಟು ಕಡಲೆ ಹಿಟ್ಟು ಅಂದ್ರೆ ಬೇಸನ್ ರೀ. ಒಂದು ಚಿಟಿಕೆ ಉಪ್ಪು ಹಾಕಿ ಇನ್ನೊಂದು ಕಪ್ಪಿನಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಟೋಟಲಾಗಿ 2 ಕಪ್ ಗೋಧಿ ಹಿಟ್ಟು ರೀ. ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಇದರ ಮೊದಲ ತುಪ್ಪ ಹಿಟ್ಟು ನಾವು ಹಾಕಿರುವಂಥದ್ದು ಎಲ್ಲ ಸಾಮಗ್ರಿ ಏನೈತಲ್ರಿ ನೀಟಾಗಿ ನಮ್ಮ ಗೋಧಿ ಹಿಟ್ಟಿನೊಳಗೆ ಸೇರ್ಬೇಕ್ರಿ. ಆ ರೀತಿಯಾಗಿ ನಾವು ಇದನ್ನು ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡಿಕೊಂಡು ಮುಷ್ಟಿ ಮಾಡಿದ್ರೆ ಮುಷ್ಟಿ ಆಗ್ಬೇಕ್ರಿ. ಈಗ ಇದ್ರೊಳಗೆ ಸಸ್ವಲ್ಪ ಸಸ್ವಲ್ಪನ ನೀರು ಹಾಕಿ ಸಾಫ್ಟಾಗಿ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ್ರಿ. ಜಾಸ್ತಿ ಗಟ್ಟಿಗೆ ಇರಬಾರ್ದ್ರಿ. ನಾವು ಈ ಹೋಳ್ಗೆ ಮಾಡ್ಬೇಕಂದ್ರೆ ಜಾಸ್ತಿ ಗಟ್ಟಿಗೆನೂ ಇರಬಾರ್ದು, ಜಾಸ್ತಿ ಮೆತ್ತಗೂ ಇರಬಾರ್ದು ರೀ. ಮಧ್ಯಂತರದಲ್ಲಿ ನಾವು ಹಿಟ್ಟನ್ನು ಕಲಸ್ಬೇಕು. ನೋಡಿರಿ, ಸ್ವಲ್ಪನ ಸ್ವಲ್ಪನ ನೀರು ಹಾಕೊಂತ ಹಾಕೊಂತ ನಾನಿಲ್ಲೇ ಹಿಟ್ಟನ್ನು ನಾದಾಕತ್ತೀನಿ ರೀ. ಈ ಎಳ್ಳು ಹೋಳಿಗೆ ನೋಡ್ರಿ ತಿನ್ನಾಕ ರುಚಿ ಅಷ್ಟೇ ಅಲ್ರಿ, ನಮ್ಮ ಆರೋಗ್ಯ ಕೂಡ ಭಾಳ ಒಳ್ಳೇದ್ರಿ. ಈ ಚಳಿಗಾಲದೊಳಗೆ ನೋಡ್ರಿ ನಮಗೆ ಕ್ಯಾಲ್ಸಿಯಮ್ಮು, ಐರನ್, ಪ್ರೋಟೀನ್ ಎಲ್ಲ ಕಡಿಮೆ ಆಗಿರ್ತೈತೆ ರೀ. ಅದು ಎಲ್ಲನೂ ಈವನ್ ಮಾಡುವಂಥ ಶಕ್ತಿ ಈ ಎಳ್ಳೊಳಗೆ ಐತೆ ನೋಡ್ರಿ. ಅದಕ್ಕೋಸ್ಕರ ನಮ್ಮ ಹಿರಿಯರು ಎಳ್ಳ ಮಾಸಿಗೆ ಎಳ್ಳು ಹೋಳ್ಗೆ ಮಾಡ್ಬೇಕನ್ನುವ ಶಾಸ್ತ್ರ ಮಾಡ್ಯಾರ್ರಿ. ಈಗ ಇದು ನೋಡ್ರಿ, ನಾವು ಹಿಟ್ಟು ಚಂದಾಗ ನಾದಿದೀವಿ ರೀ. ಹಿಂಗಿರ್ಬೇಕ್ರಿ ಇದು. ನಾವು 2 ಬೌಲ್ ಹಿಟ್ಟು ತೊಗೊಂಡಿವಲ್ರಿ, ಒಂದು ಬೌಲ್ ಕಂಪ್ಲೀಟಾಗಿ ನೀರ ಖಾಲಿ ಆಗೈತ್ರಿ. ಈಗ ಇದು ಪರ್ಫೆಕ್ಟ್ ಐತ್ರಿ. ಈಗ ಎಲ್ಲಾನು ಒಂದು ಗೂಡಿಸ್ರಿ. ಇದನ್ನ ಒಂದು ಗೂಡಿಸಿ ಸ್ವಲ್ಪ ಲೈಟಾಗಿ ತುಪ್ಪ ಸವರ್ರಿ. ತುಪ್ಪ ಸವರಿ ಇದನ್ನು ಮುಚ್ಚಿಡ್ರಿ. ಮುಚ್ಚಿ ನಾವು ಇದಕ್ಕೆ ಹೂರ್ಣ ರೆಡಿ ಮಾಡ್ಕೊಳ್ಳೋಣ್ರಿ. ಅಷ್ಟು ಹೂರ್ಣ ರೆಡಿ ಮಾಡ್ಕೊಳ್ಳೋಷ್ಟು ತನಕ ನಾವು ಮುಚ್ಚಿಡೋಣ್ರಿ ಇದನ್ನೀಗ. ಇದನ್ನು ಮುಚ್ಚಿ ಪಕ್ಕಕ್ಕೆ ಇಟ್ಬಿಡ್ರಿ. ಈಗ ಇದಕ್ಕೆ ಹೂರ್ಣ ರೆಡಿ ಮಾಡ್ಕೊಳಕ್ಕೆ ನಮ್ಮ ಸಾಮಗ್ರಿ ಎಲ್ಲ ಮೊದಲು ನಾವು ಹುರಿಬೇಕ್ರಿ. ಮೊದಲ ಹಂಚಿಟ್ಟಿನ್ರಿ ನಾನಿದು, ಮಣ್ಣಿನ ಹಂಚ್ರಿ ಇದು. ಈ ಮಣ್ಣಿನ ಹಂಚಿನೊಳಗೆ ಮಾಡೋದ್ರಿಂದ ನೋಡ್ರಿ ಟೇಸ್ಟ್ ಭಾಳ ಇರ್ತೈತ್ರಿ. 2 ಕಪ್ಪ ಎಳ್ಳನ್ನು ಹಾಕ್ಕೊಂಡೇನ್ರಿ. ಇದನ್ನು ಲೋ ಫ್ಲೇಮ್ನೊಳಗೆ ನೀಟಾಗಿ ಚಟಾಪಟ ಚಟಾಪಟ ಅನ್ನುವಂಗೆ ಸ್ವಲ್ಪ ದಪ್ಪ ಆಗುವಂಗೆ ಹುರಿನ್ರಿ. ಎಳ್ಳಾಗಾಕ ಜಾಸ್ತಿ ಟೈಮ್ ಏನೋ ತೊಗೊಳಂಗಿಲ್ಲ ರೀ, ಜಲ್ದಿ ಆಗತ್ತೆ ರೀ ಅದು.
ಈಗ ಮೊದಲಿನ ಕಾಲದೊಳಗೆ ನೋಡ್ರಿ, ಎಲ್ಲ ಮಣ್ಣಿನ ಪಾತ್ರೆ ಒಳಗನ ಅಡ್ಗೆ ಮಾಡ್ತಿದ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಅದಕ್ಕೋಸ್ಕರ ನಾ ಇವತ್ತು ಮಣ್ಣಿನ ಹಂಚಿನೊಳಗನ ಹುರಿದು ಮತ್ತು ಹೋಳಿಗೆ ಕೂಡ ಇದರಲ್ಲೇ ಮಾಡೋದನ್ನು ತೋರಿಸ್ತೇನೆ ರೀ. ಈಗ ನೀಟಾಗಿ ಫ್ರೈ ಮಾಡೋದು ಆತ್ರಿ ನಮ್ದು. ಇದನ್ನ ಇವಾಗ ಒಂದು ಪಾತ್ರೆಗೆ ತಕ್ಕೊಳ್ಳೋಣ್ರಿ. ಈಗ ಈ ಮಣ್ಣಿನ ಪಾತ್ರೆಗಳು ಮಠ ಮಾಯ ಆಗ್ಯಾವ್ರಿ. ಈಗ ಕುಂಬಾರ ಕೆಲಸನೂ ಇಲ್ರಿ. ಕುಂಬಾರ ಪಾಪ ಕೆಲಸ ಇಲ್ಲ ಅಂದ್ಕೊಂಡು ಕುಂಬಾರ ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಕುಂಬಾರ ಕೆಲಸ ಬಿಟ್ಟು ನೌಕರಿ ಮಾಡಾಕತ್ತಾರ್ರಿ. ಈಗೆಲ್ಲ ಹುರಿದಾಗಿರೋ ಎಳ್ಳನ್ನು ತಣ್ಣಗಾಗಾಕ ಪಕ್ಕಕ್ಕೆ ಇಡೋಣ್ರಿ. ಈಗ ಅದ ಪಾತ್ರೆ ಒಳಗೆ ನೋಡ್ರಿ, ನಾನು 2 ಕಪ್ ಎಳ್ಳು ತೊಗೊಂಡಿನ ಹೌದಲ್ರಿ, 1.5 ಕಪ್ಪಿನಷ್ಟು ಶೇಂಗಾ ತೊಗೊಂಡೀನಿ ರೀ. ಇದನ್ನು ಕೂಡ ಲೋ ಫ್ಲೇಮ್ನೊಳಗೆ ನೀಟಾಗಿ ಸ್ವಲ್ಪ ಹೊಟ್ಟಿ ಹೊಡಿಲ್ರಿ, ಅದು ಸಿಪ್ಪಿ ಓಪನ್ ಆಗತ್ತೆ ರೀ. ನಿಮಗೆ ತೋರಿಸ್ತೀನಿ ನಾನು. ಬರೀ ಎಳ್ಳು ಹೋಳಿಗೆ ಅಂದ್ರೆ ಮನ್ಯಾನ ಮಕ್ಳು ತಿನ್ನಂಗೆ ಇಲ್ರಿ. ಅದ್ರೊಳಗೆ ಒಂದಿಷ್ಟು ಶೇಂಗಾ ಮಿಕ್ಸ್ ಮಾಡಿದ್ವಿ ಅಂದ್ರೆ ತಿಂತಾರೆ. ಸ್ವಲ್ಪ ಕಹಿ ಕಹಿ ಇರ್ತೈತಲ್ರಿ ಅದು, ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಶೇಂಗಾ ಮಿಕ್ಸ್ ಆದ್ರೆ ತಿಂತಾರೆ ರೀ. ಅದಕ್ಕೋಸ್ಕರ ನಾ ಸ್ವಲ್ಪ ಶೇಂಗಾ ಮಿಕ್ಸ್ ಮಾಡಾಕತ್ತೀನಿ ರೀ ಅದ್ರೊಳಗನ. ಈಗ ನೋಡಿರಿ, ಈ ರೀತಿ ಆಗ್ಬೇಕ್ರಿ ನಮ್ಮ ಶೇಂಗಾ ಎಲ್ಲ. ಈಗ ಪರ್ಫೆಕ್ಟ್ ಆಗ್ಯಾವ್ರಿ. ಇದನ್ನು ಕೂಡ ಗ್ಯಾಸ್ ಆಫ್ ಮಾಡ್ಕೋರಿ. ಇದನ್ನು ಅದ್ರೊಳಗೆ ಬಿಟ್ಟು ಬಿಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಝಳಕ್ ಏನೈತಲ್ರಿ, ಇನ್ನೊಂದು ಸ್ವಲ್ಪ ಬ್ರೌನ್ ಕಲರ್ ಆಗ್ತಾವ್ರಿ, ಚಂದಾಗ ಬಣ್ಣ ಬರ್ತಾವ್ರಿ ನಮ್ಮ ಶೇಂಗಾದ್ದು. ಒಂದು 2 ಸೆಕೆಂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅಗಲ್ ಮಾಡಿ ಅದ್ರೊಳಗೆ ಬಿಟ್ಬಿಡ್ರಿ. ಆ ಝಳಕಿನ ಚಂದಾಗ ನಮ್ಮ ಫ್ರೈ ಆಗ್ತಾವ್ರಿ. ಈಗ ಎಳ್ಳು ನಮ್ಮ ಕಂಪ್ಲೀಟಾಗಿ ತಣ್ಣಗಾಗ್ಯಾವ್ರಿ. ಈಗ ಕೈ ಹಿಡಿದು ತೋರ್ಸಾಕತ್ತೀನಿ, ಎಷ್ಟು ಬಿಸಿ ಇರಬಾರ್ದು ರೀ. ಇದನ್ನ ಈಗ ಒಂದು ಮಿಕ್ಸಿ ಜಾರ್ನ್ಯಾಗ ಹಾಕೋರಿ. ಇದಕ್ಕೀಗ ನೆಕ್ಸ್ಟ್ ನಾವು ಬೆಲ್ಲ ಸೇರಿಸ್ಬೇಕ್ರಿ. ಈ ಬೆಲ್ಲ ನೋಡ್ರಿ, ಆರ್ಗ್ಯಾನಿಕ್ ಬೆಲ್ಲ ರೀ. ಇದು ಹಿಂಗೆ ಕೈಯಿಂದ ಪೀಸ್ ಮಾಡಿದ್ರೆ ಪುಡಿ ಪುಡಿ ಆಗಿಬಿಡ್ತೈತ್ರಿ. ಅದಕ್ಕೋಸ್ಕರ ನಾನು ಹಂಗೆ ಹಾಕತ್ತೀನಿ ರೀ. ಈಗ ಎಳ್ಳು ಏನು ಎಷ್ಟು ತೊಗೊಂಡಿವಲ್ರಿ 2 ಕಪ್, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೋರಿ. ಒಂದು 2.5 ಕಪ್ಪಿನಷ್ಟು ಬೆಲ್ಲ ಹಾಕೋರಿ. ಹಾಕಿ ಇದನ್ನು ನೋಡ್ರಿ, ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡ ಬರ್ಬೇಕ್ರಿ. ಈಗ ನೋಡ್ರಿ, ಈ ರೀತಿಯಾಗಿ ನಾನು ಗ್ರೈಂಡ್ ಮಾಡ್ಕೊಂಡ ಬಂದೀನಿ ರೀ. ಜಾಸ್ತಿ ಜುರಿ ಜುರಿನೂ ಇಲ್ರಿ, ಜಾಸ್ತಿ ನುಣ್ಣಗನೂ ಇಲ್ರಿ. ಈ ರೀತಿಯಾಗಿ ನಾವು ಪೌಡ್ರ್ ಮಾಡ್ಕೊಂಡು ಬರ್ಬೇಕ್ರಿ. ನಾವು ಮುಷ್ಟಿ ಮಾಡಿದ್ರೆ ಮುಷ್ಟಿ ಆಗ್ಬೇಕು ನೋಡ್ರಿ. ಅದು ಜಾಸ್ತಿ ಗಂಧದಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ನುಣ್ಣಗೆ ಮಾಡ್ಕೊಂಡ್ರೆ ನಮ್ಮ ಹೋಳಿಗೆ ತಿನ್ಬೇಕಾದ್ರೆ ನಮ್ಮ ಬಾಯಾಗೆಲ್ಲ ಪೇಸ್ಟ್ ತಂದಂಗೆ ಆಗತ್ತೆ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲೇ ನಮ್ಗೆ ಏನಾಗ್ಬೇಕು ರೀ, ಎಳ್ಳನ್ನು ಸಿಗ್ತಿರ್ಬೇಕು ರೀ. ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ಇದು ಶೇಂಗಾ ಸಿಪ್ಪೆ ಎಲ್ಲ ತಕ್ಕೊಂಡು ಬಂದೀನಿ ರೀ ನಾನು ಇವಾಗ. ಅದನ್ನು ಕೂಡ ಈ ಮಿಕ್ಸಿ ಜಾರ್ನೆಲ್ಲ ಹಾಕ್ತೀನಿ ರೀ. ತಣ್ಣಗಾದ್ಮೇಲೆ ಶೇಂಗಾ ಸಿಪ್ಪೆಯನ್ನು ತೆಗೆದು ಇದ್ರೊಳಗೆ ಹಾಕಾಕತ್ತೀನಿ ರೀ. ಇದಕ್ಕೂ ಅಷ್ಟೇ ರೀ, ನೀವು ಎಷ್ಟು ಶೇಂಗಾ ತೊಗೊಂಡ್ರಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕೋರಿ. ಹಾಕ್ಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ತರಿ ತರಿಯಾಗಿನೇ ಗ್ರೈಂಡ್ ಮಾಡಿಕೊಂಡು ಬಂದೇನಿ ರೀ. ಇದು ಕೂಡ ನೋಡ್ರಿ ಈ ರೀತಿಯಾಗಿ ಆಯಿತು. ಇಲ್ಲಿ ನೋಡ್ರಿ, ಈ ರೀತಿ ಆಯ್ತು ನೋಡ್ರಿ. ನಾವು ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೋಬೇಕ್ರಿ. ಇಲ್ಲ ಅಂತಂದ್ರೆ ಅದು ಸಣ್ಣ ಕಾಳು ಇರ್ತೈತಿ ರೀ, ಇದು ದಪ್ಪ ಕಾಳು ಇರ್ತೈತೆ ರೀ. ಅದು ಗಂಧದಂಗೆ ಆಗ್ತೈತೆ ರೀ, ಇದು ಶೇಂಗಾ ಉಳಿತೈತೆ ರೀ. ಅದಕ್ಕೆ ನಾವು ಬೇರೆ ಬೇರೆ ಮಾಡ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ರೀ. ನೀವು ಬೇಕು ಅಂದ್ರೆ ಬರೀ ಎಳ್ಳಿಂದ ಸಪ್ರೇಟು, ಶೇಂಗಾ ಸಪ್ರೇಟ್ ಕೂಡ ನೀವು ಮಾಡ್ಕೋಬೋದು ರೀ. ಈಗ ನಾ ಎರಡೂ ಮಿಕ್ಸ್ ಮಾಡೇ ಮಾಡೋದನ್ನು ತೋರ್ಸಾಕತ್ತೀನಿ ರೀ ನಿಮ್ಗೆ.
ನಾವೆಲ್ಲ ಬರೀ ಎಳ್ಳಿಂದು ಸಪ್ರೇಟು ಶೇಂಗಾ ಸಪ್ರೇಟ್ ಮಾಡ್ತಿದ್ರಿ ನಮ್ಮಮ್ಮಾರು, ನಾವೆಲ್ಲ ತಿಂತಿದ್ದೀವಿ ರೀ. ಈಗ ಮಕ್ಕಳು ಎಳ್ಳಿನ ತಿನ್ನಂಗಿಲ್ಲ ರೀ, ಶೇಂಗಾ ಖಾಲಿ ಮಾಡ್ತಾರೆ, ಎಳ್ಳಿಂದ ಹಂಗೆ ಉಳಿತಾವ್ರಿ. ಅದಕ್ಕೋಸ್ಕರ ಹಿಂಗೆ ಮಾಡಿದ್ವಂದ್ರೆ ತಿಂತಾರೆ ಅಂದ್ಕೊಂಡು ಈ ರೀತಿಯಾಗಿ ಮಾಡೋದನ್ನು ತೋರ್ಸಕತ್ತೀನಿ ರೀ. ಈಗ ಒಂದಿಷ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡೀನಿ ರೀ. ಎಳ್ಳಿಂದು ಶೇಂಗಾದು ಎರಡು ಪೌಡ್ರ್ ಮಿಕ್ಸ್ ಮಾಡಿಕೊಂಡು ಒಂದು 4 ನಿಮಗೆ ಮಾಡೋದನ್ನು ತೋರಿಸ್ತೀನಿ ರೀ. ಸದ್ ನಾನು 3 ನಮ್ನಿ ಹೋಳಿಗೆ ಮಾಡೋದನ್ನು ತೋರಿಸ್ತೀನಿ ರೀ. ಇದ್ರೊಳಗೆ ನಾನು ನಿಮಗೆ 3 ನಮ್ನಿ ಹೋಳಿಗೆ ಯಾವ ರೀತಿ ಮಾಡೋದಂತ ನೋಡಿಕೊಂಡು ಬರ್ರಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಈ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ ರೀ. ಈಗ 4 ಅಂತ ಇದು ರೆಡಿ ಮಾಡ್ಕೊಂಡಿನ್ರ. ಈಗ ಇದನ್ನು ಹೋಳಿಗೆ ಮಾಡೋನು ಬರ್ರಿ. ಈಗ ನಮ್ದು ಅಷ್ಟರೊಳಗಾಗಿ ನಮ್ಮ ಕಣಕ ಕೂಡ ಚಂದಾಗ ಸಾಫ್ಟಾಗಿರ್ತೈತೆ ರೀ. ನೋಡಿರಿ ಎಷ್ಟು ಸಾಫ್ಟಾಗೈತೆ ಅಂಥೇಳಿ, ಮೆತ್ತಗಾಗಿರ್ತೈತೆ ರೀ ಈಗ ನಮ್ದು. ಈಗ ಒಂದು ಸಲ ಮಿದ್ಕೋರಿ ಅದನ್ನು. ಮಿದ್ಕೊಂಡು ಒಂದು ನಿಮಗೆ ಎಷ್ಟು ಹೋಳ್ಗೆ ಮಾಡಕ್ಕೆ ಅದನ್ನು ಉಂಡೆ ಮಾಡ್ಕೊಂಡಿರಲ್ರಿ, ಅದರ ಅಷ್ಟನ ಹಿಟ್ಟು ತಗೋರಿ. ಇನ್ನು ಹಿಟ್ಟು ಕಮ್ಮಿ ತೊಗೊಂಡ್ರು ನಡಿತೈತ್ರಿ. ನಮ್ಮ ಹೂರ್ಣ ಜಾಸ್ತಿ ಇರ್ಬೇಕ್ರಿ, ಹಿಟ್ಟು ಕಮ್ಮಿ ಇರ್ಬೇಕ್ರಿ. ಈಗ ಇಷ್ಟು ತೊಗೊಂಡು ನೋಡಿರಿ. ಈಗ ಒಂದು 4 ನಾವು ಉಂಡೆ ಮಾಡ್ಕೊಂಡಿನ್ರ, 4 ಉಳ್ಳಿ ಮಾಡ್ಕೊಂಡಿನ್ರಿ. ಈಗ ಇದನ್ನೊಂದು ಬಟ್ಲಾಕಾರ ಮಾಡ್ಕೊರಿ. ಈಗ ಇದ್ರೊಳಗೆ ಒಂದು ಉಂಡೆ ತಗೋರಿ, ಅದನ್ನು ಮಾಡಿಟ್ಟಿವಲ್ರಿ ಮುಷ್ಟಿ, ಅದನ್ನು ತಗೋರಿ ಇಡ್ರಿ. ಹಿಂಗೆ ಇಟ್ಟು ಹಿಂಗೆ ಫುಲ್ ಕವರ್ ಮಾಡ್ಕೊತ ಬರ್ರಿ. ಅದನ್ನ ಹಿಂಗೆ ಹಿಂಗೆ ಪ್ರೆಸ್ ಮಾಡಿಬಿಡ್ರಿ, ಒಳಗೆ ಒತ್ತಿ ಬಿಡ್ರಿ ಅದನ್ನು, ನೀಟಾಗಿ ಕವರ್ ಆಗತ್ತೆ ರೀ. ಈಗ ಅದು ನೋಡಿರಿ, ಹಿಂಗೆಲ್ಲ ಒಂದು ಗುಡಿಸ್ಕೊತ ಬಂದ್ವಿ ಅಂದ್ರೆ ನಾವೀಗ ಎಲ್ಲ ಫುಲ್ ಜೇಂಟ್ ಮಾಡಿಬಿಡ್ರಿ. ದಂಡಿ ಏನೈತಲ್ರಿ ಹಿಂಗೆ ಹತ್ತಿರ ಮಾಡ್ಕೊತ ಬಂದು ಮ್ಯಾಲೆ ಏನಾಗತ್ತೆ ರೀ, ಚೂಪ್ ಬರ್ತಲ್ರಿ, ಮ್ಯಾಲೆ ಪ್ರೆಸ್ ಮಾಡಿಬಿಡ್ರಿ ಅದನ್ನು ಒಂದು ಸೈಡಿಗೆ ಒತ್ತಿ ಬಿಡ್ರಿ. ಒತ್ತಿ ಹಿಂಗೆ ಹಸ್ತದಿಂದ ಹಿಂಗೆ ಪ್ರೆಸ್ ಮಾಡಿರಿ ಅಂದ್ರೆ ಒಳಗಿರುವಂಥ ಹೂರ್ಣ ಎಲ್ಲ ಕಡೆ ಈವನ್ನಾಗಿ ಸ್ಪ್ರೆಡ್ ಆಗತ್ತೆ ರೀ ನಮಗೆ. ಈಗ ಇನ್ನೊಂದನ್ನು ಮಾಡೋದು ತೋರಿಸ್ತೀನಿ ನೋಡಿರಿ ನಿಮಗೆ. ಸೇಮ್ ಒಂದು ದೊಡ್ಡ ಬಟ್ಲ ಮಾಡ್ಕೊರಿ, ಒಂದು ಉಂಡೆ ತಗೋರಿ, ಅದನ್ನು ಇದ್ರೊಳಗೆ ಇಡ್ರಿ. ಇಟ್ಟು ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಪ್ರೆಸ್ ಮಾಡ್ಕೊತ ಬರ್ರಿ. ಆಗಲೇ ನಿಮ್ಗೆ ನೀಟಾಗಿ ಕಾಣಲಿಲ್ಲಲ್ರಿ, ಈಗ ನೀಟಾಗಿ ಕಾಣಕತ್ತತ್ ನೋಡ್ರಿ. ಈಗ ಕ್ಲೋಸ್ ಮಾಡಿರಿ, ಮ್ಯಾಲಿದು ಫುಲ್ಲು ಕ್ಲೋಸ್ ಮಾಡಿರಿ. ಇದು ಜಾಸ್ತಿ ಭಾಳ ಬಂದಿತ್ತಂದ್ರೆ ನೀವು ಮ್ಯಾಲಿಂದ ಒಂದಿಷ್ಟ ತಕ್ಕಿಬೋದು, ಇಲ್ಲ ಸೈಡಿಗೆ ಒತ್ತಬೋದು. ಈಗ ಇದನ್ನು ಅದ್ರಗತೆನ ಸ್ವಲ್ಪ ಪ್ರೆಸ್ ಮಾಡಿರಿ. ಈಗ ಒಂದಿಷ್ಟು ಇದಕ್ಕೆ ಕಾರ್ನ್ ಫ್ಲೋರ್ ಹಾಕೋರಿ. ಕಾರ್ನ್ ಫ್ಲೋರ್ ಹಾಕ್ಕೊಂಡು ಮ್ಯಾಲೆ ಕೆಳಗೆ ಹಾಕಿ ಸ್ವಲ್ಪ ಒತ್ತಿರಿ. ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ನಾವು ಇದನ್ನು ತಿಕ್ಬೇಕ್ರಿ. ನಿಮ್ಮ ಮನ್ಯಾಗ ಕಾರ್ನ್ಫ್ಲೋರ್ ಇಲ್ಲ ಅಂದ್ರೆ ಅಕ್ಕಿ ಹಿಟ್ಟಿನಿಂದ ಕೂಡ ನೀವು ಮಾಡ್ಕೋಬೋದು. ಕಾರ್ನ್ಫ್ಲೋರ್ ಹಾಕಿದ್ರೆ ಭಾಳ ರುಚಿ ಇರ್ತೈತ್ರಿ. ಮತ್ತು ಹೋಳ್ಗೆ ಹಿಂಗೆ ಮುರಿದ್ರೆ ಹಿಂಗೆ ಮುರಿತೈತ್ರಿ. ಅದನ್ನು ಕೂಡ ನಿಮಗೆ ಕೊನೆಗೆ ಮುರಿದೂ ತೋರಿಸ್ತೀನಿ ರೀ. ನಾನು ಓಪನ್ ಮಾಡಿ ತೋರಿಸ್ತೀನಿ, ಪದರ ಪದರ ಆಗಿರೋದು ತೋರಿಸ್ತೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಇದನ್ನ ಇವಾಗ ನಾವು ಜಾಸ್ತಿ ದಪ್ಪಗೂ ಬ್ಯಾಡ್ರಿ, ಜಾಸ್ತಿ ತೆಳ್ಳಗೂ ಬ್ಯಾಡ್ರಿ, ಮೀಡಿಯಮ್ ಗಾತ್ರದಾಗ ತಿಕ್ರಿ ಇದನ್ನು.
ನಮ್ಮ ಹೋಳ್ಗೆ ಸೇಂಗಾ ಹೋಳಿಗೆ ಅಂದ್ರೆ ಸ್ವಲ್ಪ ಭಾಳ ತೆಳ್ಳಗಿರ್ಬಾರ್ದ್ರಿ, ಒಂದು ಸ್ವಲ್ಪ ದಪ್ಪ ಇರ್ಬೇಕ್ರಿ. ಇಷ್ಟು ದಪ್ಪ ತಿಕ್ಕೊಂಡು ನೋಡ್ರಿ ನಾನೀಗ. ಈಗ ನಾ ತಿಡಿರೋದನ್ನು ಕೈ ಮೇಲೆ ಹಾಕ್ಕೊಂಡೀನಿ ರೀ. ಈಗ ಆಲ್ರೆಡಿ ಹಂಚ ಬಿಸಿ ಮ್ಯಾಲಕ್ಕೆ ಇಟ್ಟಿದ್ದೆ ರೀ, ಆ ಬಿಸಿ ಹಂಚಿನೊಳಗೆ ಇದನ್ನು ಹಾಕಿದ್ದೆ ರೀ. ಈಗ ಹೊಳ್ಳಿ ಸಾಕ್ರಿ. ನೋಡ್ರಿ, ನಾ ಮಣ್ಣಿನ ಹಂಚಿನೊಳಗನ ಹೋಳ್ಗೆ ಕೂಡ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಇಲ್ಲಿ ನೋಡ್ರಿ ಹೆಂಗೆ ಉಬ್ಬಾಕತ್ತೈತೆ ನೋಡ್ರಿ ನಮ್ಮ ಹೋಳ್ಗೆ. ಇಲ್ಲಿ ನೋಡ್ರಿ, ಕಾಣಕತ್ತೈತದಲ್ರಿ ನಿಮ್ಗೆ ಉಬ್ಬಿದು. ಈಗ ಆಟು ಇಟು ಆಟು ಇಟು ತಿರುಸ್ರಿ, ಒಂದು ಸ್ವಲ್ಪ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ನಾವು ಹಿಂಗೆ ನೋಡ್ರಿ, ಇಲ್ಲಿ ನೋಡ್ರಿ ಓಪನ್ ಆಗೈತೆ ನೋಡ್ರಿ ಈ ಕಡೆಗೆ. ನಮ್ಗೆ ಎಲ್ಲಿ ಓಪನ್ ಆಗ್ತೈತಿ ಅಂದ್ರೆ ಅಲ್ಲಿಂದ ಗಾಳಿ ಹೋಗಕ್ಕೆ ಚಾಲು ಆಗ್ತೈತೆ ರೀ. ನೀವು ಹಿಂಗೆ ಪ್ರೆಸ್ ಮಾಡಿ ಮಾಡೇ ಮಾಡಿ ಮಾಡೇ ದಂಡಿ ಎಲ್ಲ ನೀಟಾಗಿ ಸುಟ್ಕೋಬೇಕ್ರಿ ನಾವು. ನಮ್ಮ ಹಂಚು ಏನಿರ್ತೈತಲ್ರಿ ಚಂದಾಗ ಸುಡ್ಬೇಕ್ರಿ. ಅದು ಹಸಿ ಬಿಸಿ ಮಾಡಕ್ಕೆ ಹೋಗ್ಬಾರ್ದ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈ ಎಳ್ಳಮಾಸಿ ವಿಶೇಷ ಎಳ್ಳು ಹೋಳ್ಗೆಯನ್ನು ಯಾರ್ಯಾರೆಲ್ಲ ಮಾಡಿ ಎಂಜಾಯ್ ಮಾಡಿದ್ರಿ, ಯಾರ್ಯಾರೆಲ್ಲ ಹೊಲಕ್ಕೆ ಹೋಗಿ ಬಂದ್ರಿ, ಯಾರ್ಯಾರು ಹೊಲ ಅದಾವು, ಹೊಲ ಇದ್ದವರೆಲ್ಲ ಹೆಂಗೆ ಎಂಜಾಯ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ಎಲ್ಲ ಕಡೆ ನಮ್ಮ ನೀಟಾಗಿ ಚಂದಾಗ ಸುಟ್ಕೊಂಡಿವ್ರಿ ನಾವು, ಒತ್ತಿ ಒತ್ತಿ ಸುಟ್ಕೊಂಡಿವಿ ನೋಡ್ರಿ. ನಾವು ಎಷ್ಟು ಚಂದಾಗ ಸುಡ್ತೀವಿ ಅಷ್ಟು ದಿನ ನಾವು ಹೋಳ್ಗೆ ಅನ್ನೋದು ಇಟ್ಕೋಬೋದು ರೀ. ಇದನ್ನು ಒಂದು ತಿಂಗಳು ಕೂಡ ಇಟ್ಕೊಂಡು ತಿನ್ಬೋದು ರೀ, ಏನೂ ಆಗಂಗಿಲ್ಲ ರೀ ಇವು. ಈಗ ಇದನ್ನು ನೋಡ್ರಿ, ನಾವು ಇವಾಗ ತಿಂತೀವಿ, ಒಂದು 2 ದಿವ್ಸದಾಗ ಖಾಲಿ ಮಾಡ್ತೀವಿ, ತಿಂಗಳ ತನಕ ಇಟ್ಕೊಳಂಗಿಲ್ಲ ಅಂದ್ರೆ ಮ್ಯಾಲೆ ಒಂದಿಷ್ಟು ತುಪ್ಪ ಸವರ್ಬಿಡ್ರಿ. ಚಂದಾಗ ತುಪ್ಪ ಸವರಿದ್ರೆ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ ಅದು ಹೋಳಿಗೆ. ನಮ್ಮ ತುಪ್ಪದೊಳಗೆ ಬೇಯ್ತೈತಲ್ರಿ, ಭಾಳ ರುಚಿ ಇರ್ತೈತೆ ರೀ. ನೀವು ತಿಂಗಳಾಗಟ್ಲೆ ಇಡಂಗಿತ್ತಂದ್ರೆ ಮ್ಯಾಲೆ ತುಪ್ಪ ಸವರ್ಬ್ಯಾಡ್ರೆ, ತಿನ್ನೋ ಮುಂದೆ ತುಪ್ಪ ಹಾಕೊಂಡ ತಿನ್ನಿರಿ. ಈಗ ಚಂದಾಗಿ ಸುಟ್ಕೊಂಡಾತ್ರಿ, ನಮ್ಮ ಹೋಳಿಗೆ ರೆಡಿ ಆತ್ರಿ ಈಗ, ಹೌದಿಲ್ರಿ. ಈಗ ಇನ್ನೊಂದು ನಮ್ನಿ ಮಾಡೋದನ್ನು ತೋರಿಸ್ತೀನಿ ಬರ್ರಿ ನಾನು ಇವಾಗ. ಒಂದು ಉಳ್ಳಿ ತೊಗೋರಿ, ಒಂದು ಉಳ್ಳಿ ತೊಗೊಂಡು ನೀಟಾಗಿ ಒತ್ತಿರಿ, ಸ್ವಲ್ಪ ಸಣ್ಣದ ಚಪಾತಿ ತಿಕ್ಕೋರಿ. ಈಗ ಇಷ್ಟು ತಿಡ್ಕೊಂಡು ಹೋದಿಲ್ರಿ ನಾವು. ಇದನ್ನ ಈಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಏನು ನಾವೇನು ಶೇಂಗಾ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ರಿ, ಆ ಪೌಡ್ರನ್ನು ಹಾಕ್ರಿ ಇದ್ರೊಳಗೆ. ಆ ಎಳ್ಳು ಪೌಡ್ರ್ ಮಾಡಿ ಅಲ್ರಿ ಶೇಂಗಾ ಎಳ್ಳಿಂದ, ಆ ಪೌಡ್ರ್ ಹಾಕೋರಿ, ಒಂದು ಸ್ವಲ್ಪ ಜಾಸ್ತಿನ ಹಾಕೋರಿ. ಹಾಕೊಂಡು ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡ್ಬೇಕು ನೋಡ್ರಿ. ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ, ಎಲ್ಲ ಸುತ್ತ ಪ್ರೆಸ್ ಮಾಡ್ಕೊತ ಬರ್ರಿ. ಈಗ ಎಲ್ಲನೂ ಒಂದು ಗುಡಿಸ್ಬಿಡ್ರಿ.
ಈ ಸೆಂಟ್ರ್ನ್ಯಾಗ ಸ್ವಲ್ಪ ಒತ್ತಿರಿ ಅದನ್ನು, ಹೂರ್ಣ ಒಳಗೆ ಒತ್ತಿರಿ, ಒತ್ತಿ ಹಿಂಗೆ ಒಂದು ಗುಡಿಸ್ರಿ. ಈಗ ಮ್ಯಾಲೆ ಬಂದಿರೋದನ್ನು ಒಂದು ಸೈಡಿಗೆ ಒತ್ತಿ ಬಿಡ್ರಿ. ಅದನ್ನು ಒಂದು ಸೈಡಿಗೆ ಒತ್ತಿ ಪ್ಯಾಚ್ ಮಾಡಿ ಹಿಂಗೆ ಹಸ್ತದಿಂದ ನಾವು ಪ್ರೆಸ್ ಮಾಡಿದ್ವಿ ಅಂದ್ರೆ ಒಳಗಿನ ಹೂರ್ಣೆಲ್ಲ ಈವನ್ ಆಗತ್ತೆ. ಈಗ ಮ್ಯಾಲೆ ಕೆಳಗೆ ನೋಡ್ರಿ ಹಿಟ್ಟು ಹಾಕೋರಿ, ಒಣ ಹಿಟ್ಟು, ಅಕ್ಕಿ ಹಿಟ್ಟಿಲ್ಲ, ಕಾರ್ನ್ ಫ್ಲೋರ್ ಹಾಕ್ಕೊಂಡು ನೀಟಾಗಿ ಪ್ರೆಸ್ ಮಾಡಿ ಸ್ವಲ್ಪ ತೀಡ್ರಿ. ನೋಡ್ರಿ ಆರಾಮಾಗಿ ತೀಡ್ರಿ, ನೀವು ಒಂದೇ ಡೈರೆಕ್ಷನ್ಯಾಗನ ತಿಕ್ಕೋಬೋದು ರೀ, ಏನೂ ಕಷ್ಟ ಆಗಂಗಿಲ್ಲ ರೀ ಹೋಳಿಗೆ ಮಾಡಾಕ. ನೋಡ್ರಿ ಎಷ್ಟು ಚಂದಾಗ ಬರಾಕತ್ತೈತೆ ನೋಡ್ರಿ. ಮೊದಲೇದು ಕೂಡ ಅಷ್ಟೇ ಚಂದ ಬಂದೈತ್ರಿ, ಇದು ಕೂಡ ಅಷ್ಟೇ ಚಂದ ಬಂದೈತೆ ನೋಡ್ರಿ. ಈಗ ಇಷ್ಟು ತಿಕ್ಕಿದೇವ್ರಿ ಮೀಡಿಯಮ್ ಗಾತ್ರದಾಗ. ಇದನ್ನ ಇವಾಗ ಬಿಸಿ ಹಂಚಿನಾಗ ಹಾಕಾಕತ್ತೀನಿ ನೋಡ್ರಿ. ಹಂಚು ಆಲ್ರೆಡಿ ನಾವು ಬಿಸಿ ಮಾಡಾಕ ಇಟ್ಟಿವಲ್ರಿ, ಅದ್ರೊಳಗೆ ಹಾಕಿದ್ದೀರಿ. ಹಾಕಿ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಯ್ತು ಅಂದಾಗ ಮ್ಯಾಲಿಂದು ಹೊಳ್ಳಿಸಿ ಹಾಕೊಂಡ್ರಿ. ನೋಡ್ರಿ ಎಷ್ಟು ಚಂದಾಗಿ ಸುಟ್ಟತ್ ನೋಡ್ರಿ. ಹಿಂಗೆ ನೋಡ್ರಿ, ಈಗ ನಾವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತಿರುಗಿಸೋ ಅಂತನ ಸುಡ್ಬೇಕ್ರಿ. ಹಂಚು ಸ್ವಲ್ಪ ಭಾಳ ತೆಗ್ಗೈತ್ರಿ ಇದು, ಮತ್ತು ಅವು ಕ್ಲಿಪ್ ಒಂದು ಅದಾವ್ರಿ ಒಂದು ನಾಲ್ಕು ಇದಕ್ಕೆ. ಈಗ ನೋಡ್ರಿ ಮತ್ತೆ ಹೊಳ್ಳಿ ಸಾಕ್ರಿ. ಈಗ ನೋಡ್ರಿ ಮೊದ್ಲಿನ್ಕಿಂತ ಇದು ಸ್ವಲ್ಪ ಹಂಚು ನೀಟಾಗಿ ಕಾದಿರ್ತೈತಲ್ರಿ, ಅದಕ್ಕೆ ಸ್ವಲ್ಪ ಬ್ರೌನ್ ಕಲರ್ ಆತು ನೋಡ್ರಿ. ಜಲ್ದಿನೂ ಸುಡ್ತೈತ್ರಿ. ಎಣ್ಣೆದು ಮಧ್ಯದ ಒಂದು ಸ್ವಲ್ಪ ಸುಡ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೋತತ್ರಿ, ಎಣ್ಣೆ ಸುಡ್ಬೇಕಾದ್ರೆ ಜಲ್ದಿನ ಸುಡ್ತೈತ್ರಿ. ಮ್ಯಾಲ ಒಂದಿಷ್ಟು ತುಪ್ಪ ಸವರಿ, ತುಪ್ಪ ಸವರಿ ತಕ್ಕೊಂಬಿಡ್ರಿ. ಈಗ ನೋಡ್ರಿ ಎಷ್ಟು ಸೂಪರಾಗಿ ಬಂದಾವ ನೋಡ್ರಿ. ಒಂದ್ರಕಿನ್ನ ಒಂದು ನಮ್ಮ ಹೋಳಿಗೆ ನೋಡ್ರಿ, ಎಳ್ಳು ಹೋಳಿಗೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ, ಕಲರ್ ನೋಡ್ರಿ ಹೆಂಗೈತೆ ಅಂಥೇಳಿ. ಈಗ ಇನ್ನೊಂದು ನಮ್ನಿ ಮಾಡೋದು ತೋರಿಸ್ತೀನಿ ಬರ್ರಿ ನಾನೀಗ. ಈಗ ಎರಡು ನಮ್ನಿ ಮಾಡೋದು ನೋಡಿದ್ರಲ್ಲ, ಈಗ ಮೂರು ನಮ್ನಿ ಮಾಡೋದನ್ನು ತೋರ್ಸಾಕತ್ತೀನಿ ನೋಡ್ರಿ ನಿಮ್ಗೆ. ಸ್ವಲ್ಪ ನೀರಾಗಲಿ ಹಾಲಾಗಲಿ ಹಾಕೋರಿ, ಸ್ವಲ್ಪ ಹಾಕೋರಿ, ಜಾಸ್ತಿ ಹಾಕೋಬೇಡ್ರಿ. ನಾನು ಒಂದು ಎರಡು ಡ್ರಾಪ್ಸ್ ಹಾಕೊಂಡೀನಿ ರೀ. ಈಗ ಹಿಂಗೆ ಈಗ ಉಂಡೆ ಕಟ್ಕೋರಿ. ಈಗ ಇದ್ರೊಳಗೆ 4 ಉಂಡೆ ಕಟ್ಕೋತೀನಿ ನೋಡ್ರಿ ನಾನು. 4 ಉಂಡೆ ಕಟ್ಕೊಂಡು ಚಪ್ಪಟ್ ಮಾಡ್ಕೋತೀನಿ ರೀ. ಇದು ಒಂದು ಡಿಫ್ರೆಂಟಾಗಿ ಮಾಡುವಂಥ ಹೋಳ್ಗೆ ರೀ. ಹಿಂಗೆ ಹೋಳ್ಗೆ ಅಂತೂ ಯಾರೂ ಮಾಡಿಲ್ಲ ಅಂತ ನಾ ಅನ್ಕೊಳಕತ್ತೀನಿ ರೀ. ಮಾಡಿಲ್ಲ ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ. ಯಾಕಂದ್ರೆ ಎಲ್ಲರೂ ಹಂಗೆ ಡಬಲ್ ಪದ್ರ ಮಾಡ್ತಿರ್ತಾರೆ ರೀ, ಇಲ್ಲ ಸಿಂಗಲ್ ಹೋಳ್ಗೆ ಮಾಡ್ತಿರ್ತಾರೆ ರೀ. ಹಿಂಗೆ ಮಾತ್ರ ಯಾರೂ ಮಾಡಿಲ್ಲ ಅಂತ ಒಂದು ಡಿಫ್ರೆಂಟ್ ಆಗಿರಲಿ ಅಂತ ತೋರ್ಸಾಕತ್ತೀನಿ ರೀ ನಾನು. ಆದ್ರೆ ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋರಿ.
ಈಗ 4 ರೆಡಿ ಮಾಡ್ಕೊಂಡೆ ರೀ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೋರಿ. ಪಕ್ಕಕ್ಕೆ ಇಟ್ಕೊಂಡು ಕಣಕ ತಗೋರಿ. ಈಗ ಇದಕ್ಕೊಂದು ಸ್ವಲ್ಪ ಕಣಕ ಜಾಸ್ತಿನೇ ಬೇಕಾಗ್ತೈತೆ ರೀ, ಯಾಕಂದ್ರೆ ನಾವು 4 ಹೋಳ್ಗಿದೈತಲ್ರಿ ಇದು, ಅದಕ್ಕೋಸ್ಕರ ನೋಡಿರಿ. ಈಗ ಎಷ್ಟು ತೊಗೊಂಡೀನಿ ರೀ ನಾನು, ದೊಡ್ಡ ಚಪಾತಿ ಎಷ್ಟು ತೊಗೊಂಡೀನಿ ರೀ. ತೊಗೊಂಡು ಇದು ಉದ್ದಕ್ಕೆ ಮಾಡ್ಕೊರಿ ಹಿಂಗೆ ನೋಡಿರಿ, ಇಷ್ಟು ಉದ್ದಕ್ಕೆ ಮಾಡ್ಕೊಂಡೀನಿ ರೀ ನಾನು. ಇದಕ್ಕೆ ಹಿಟ್ಟು ಹಾಕ್ರಿ, ಮ್ಯಾಲೆ ಹಾಕಿ ಹಿಂಗೆ ರೋಲ್ ಮಾಡಿರಿ. ರೋಲ್ ಮಾಡಿ ಈಗ ಲಟ್ಟುಣ್ಗಿ ತೊಗೋರಿ. ಲಟ್ಟುಣ್ಗಿ ತೊಗೊಂಡು ಸ್ವಲ್ಪ ಹಿಂಗೆ ತಿಡ್ರಿ. ಸ್ವಲ್ಪ ಉದ್ದ ಜಾಸ್ತಿ ಇರ್ತೈತಲ್ರಿ ಅದು ನೋಡಿರಿ, ಮ್ಯಾಂಗೋ ಆಕಾರ ಆಗಾಕತ್ತೈತ್ರಿ. ಅದು ಮ್ಯಾಂಗೋ ಆಕಾರ ಆದರೂ ಕೂಡ ನಾವು ನೀಟಾಗಿ ಅದನ್ನು ಸರಿ ಮಾಡ್ಕೊಬೋದು ರೀ. ಈಗ ಎಸ್ ಆಕಾರ ಆಗಾಕತ್ತೈತಲ್ರ, ನಾವು ಸರಿ ಮಾಡ್ಕೊಬೋದು ರೀ ಅದನ್ನು. ಇಲ್ಲಿ ನೋಡ್ರಿ, ಹಿಂಗೆ ಜಗ್ಗಿ ಉದ್ದಕ್ಕೆ ಮಾಡ್ಕೊಂಬೇಡ್ರಿ. ಈಗ ಇದನ್ನು ನೋಡ್ರಿ 5 ಪಾರ್ಟ್ ಮಾಡಿರಿ ಇದ್ರೊಳಗೆ. ಇದು 4 ಪದರಿನ ಹೋಳಿಗೆ ಮಾಡಾಕತ್ತೀವಿ ರೀ ನಾವೀಗ. 5 ಪದರ ಆಗ್ತಾವೆ ನೋಡ್ರಿ ಈಗ ನಮಗಿದು. 1 ರೀ, 2, 3, 4, 5 ರೀ. 5 ಆಗ್ಯಾವಿಲ್ರಿ ಈಗ. 2, 3, 4, 5. ಈಗ ಇದ್ರೊಳಗೆ ನೋಡ್ರಿ 4ಕ್ಕೆ ಇಡ್ರಿ ಹಿಂಗೆ, ಒಂದು ಬಿಡ್ರಿ, 4ಕ್ಕೆ ಇಟ್ಕೊತ ಬರ್ರಿ ಹಿಂಗೆ. ಒಂದು ಇಟ್ಕೋರಿ, ಮ್ಯಾಲಿಂದ ಹಿಂಗೆ ಪ್ರೆಸ್ ಮಾಡಿರಿ. ಈಗ ಇದನ್ನೊಂದು ಸ್ವಲ್ಪ ಅಗಲ್ ಮಾಡ್ಕೋರಿ, ಅದ್ರಾಗ ಒಂದು ಇಟ್ಕೋರಿ, ಇದನ್ನ ಮ್ಯಾಲೆ ಈಗ ತೊಗೊಂಬರ್ರಿ, ಅದ್ರ ಮ್ಯಾಲೆ ಇಡ್ರಿ, ಈಗ ಪ್ರೆಸ್ ಮಾಡಿರಿ ಹಿಂಗೆ ರೀ. ಇನ್ನೆರಡು ಇಟ್ಕೊಂಡು ಇದೇ ರೀತಿಯಾಗಿ ನಾವು ಪ್ರೆಸ್ ಮಾಡ್ಬೇಕ್ರಿ. ಈಗ ಮ್ಯಾಲೆ ಹಿಂಗೆ ಇಟ್ಕೋರಿ, ಅದನ್ನು ಫೋಲ್ಡ್ ಮಾಡಿರಿ. ಇದೊಂದು ರೀತಿ ವೆರೈಟಿ ಆಗಿರ್ತೈತೆ ರೀ, ಭಾಳ ಇರ್ತೈತೆ ರೀ. ಯಾಕಂದ್ರೆ ನಾವು 4 ಹೋಳ್ಗಿದು ಒಂದೇ ಹೋಳ್ಗಿಗೆ ಬರ್ತೈತಲ್ರಿ, 4 ಪದರಿನ ಹೋಳ್ಗೆ ಇದೊಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಕೊಡ್ತೈತೆ ರೀ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. ಸ್ವಲ್ಪ ಎಡ್ಜಸ್ ಎಲ್ಲ ನೀಟಾಗಿ ಪ್ರೆಸ್ ಮಾಡ್ಕೊರಿ. ಪ್ರೆಸ್ ಮಾಡ್ಕೊಂಡು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಒಣ ಹಿಟ್ಟು ಹಾಕ್ರಿ. ಒಣ ಹಿಟ್ಟು ಹಾಕಿ ಇದನ್ನು ತಿಕ್ರಿ. ಅಕ್ಕಿ ಹಿಟ್ಟಿಲ್ಲ ಕಾರ್ನ್ಫ್ಲೋರ್ ಹಾಕಿ ಇದನ್ನು ತೀಡ್ಬೇಕ್ರಿ. ಈಗ ಇದನ್ನು ಸ್ವಲ್ಪ ದಪ್ಪಗನ ತೀಡ್ಕೊರ, ಭಾಳ ತೆಳ್ಳಗೆ ತಿಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಮ್ಯಾಲೆ ಕೆಳಗೆ ಒಂದಿಷ್ಟು ಒಣ ಹಿಟ್ಟು ಹಾಕಿದೆ ರೀ. ಈಗ ತಿಕ್ಕಾಕತ್ತೀನಿ ನೋಡ್ರಿ ನಾನು. ಒಂದೇ ಡೈರೆಕ್ಷನ್ಯಾಗ ತಿಕ್ಕಬೋದು ರೀ, ಏನು ಕಷ್ಟ ಆಗಂಗಿಲ್ಲ ರೀ. ನೋಡಿರಿ ಎಷ್ಟು ಆರಾಮಾಗಿ ಮಾಡ್ಕೊಳಕತ್ತೀನಿ ಅಂಥೇಳಿ. ಚಪಾತಿ ತೀಡ್ದಂಗೆ ಆಕತ್ರಿ. 4 ಪದರ ಚಪಾತಿ ಮಾಡೋದನ್ನು ನೋಡಿರಿ, ಆದ್ರೆ 30 ಪದರ ಚಪಾತಿ ಮಾಡೋದನ್ನು ನೋಡಿದ್ರಿ. ಈಗಿದ 4 ಹೋಳ್ಗಿನ ಒಂದ್ರೊಳಗೆ ಮಾಡೋದನ್ನು ನೋಡಿದ್ರೇನ್ರಿ ನೀವು? ಇಲ್ಲಲ್ಲ, 4 ಪದರಿನ ಹೋಳ್ಗೆ ನೀವು ಮಾಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ ಮಾಡಿಕೊಡ್ರಿ. ಇದಕ್ಕೊಂದು ಸೇಪ್ ಕೊಡೋದಕ್ಕೋಸ್ಕರ ನಾನು ಕಟರ್ನಿಂದ ನೋಡ್ರಿ ಕಟ್ ಮಾಡಿಕೊಂಡೆ ರೀ. ಈಗ ಇದನ್ನು ಹಂಚಿನಾಗ ಹಾಕಿದೆ ರೀ. ಸ್ವಲ್ಪ ವೆರೈಟಿ ಆಗಿರಲಿ ಅಂಥೇಳಿ ಹಂಗೆ ಮಾಡ್ಕೊಂಡೀನಿ ರೀ ನಾನು.
ಅಂದರೆ ಎಡ್ಜಿಸ್ ಸ್ವಲ್ಪ ಮಂದಿದೇನ ನಮ್ಮ ಕಣಕ ಸ್ವಲ್ಪ ಜಾಸ್ತಿ ಬಂತಂದ್ರೂ ಕೂಡ ಅದು ಹೊರಗೆ ತೆಗಿ ಉದ್ದೇಶದಿಂದ ಕಟ್ ಮಾಡ್ಕೊಂಡೀನಿ ರೀ. ಈಗ ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೊಂಡ ನಂತರ ನೋಡಿರಿ, ಇದನ್ನು ತುಪ್ಪ ಹಚ್ಚಿ ಚಂದಾಗ ಫ್ರೈ ಮಾಡ್ಕೋಬೇಕ್ರಿ. ಎರಡು ಕಡೆ ನಾವು ಚಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಎರಡು ಕಡೆ ತುಪ್ಪ ಹಚ್ಚಿ ನೀಟಾಗಿ ನಾವು ಸುಟ್ಕೋಬೇಕ್ರಿ. ಯಾಕಂದ್ರೆ ಒಳಗೆ ನಮ್ಮದು ಭಾಳ ಇದು ಇರ್ತೈತಲ್ರಿ, ಒಳಗಿಂದೆಲ್ಲ ಬೇಯ್ಬೇಕ್ರಿ ನಮ್ಗೆ. ಅದಕ್ಕೆ ನೋಡಿರಿ ನಮ್ಮ ನೀಟಾಗಿ ಸುಟ್ಕೊಂಡು ಆತ್ರಿ. ಈಗ ಇನ್ನೊಂದನ್ನು ತೋರ್ಸಾಕತ್ತೀನಿ ನೋಡಿರಿ ನಾನು. ಒಳಗಿಂದೆಲ್ಲ ನೀಟಾಗಿ ಬೇಯ್ಬೇಕ್ರ ನಮಗಿದು. ಇಲ್ಲಿ ನೋಡ್ರಿ, ಹಿಂಗೆ ಆಟು ಇಟು ಆಟು ಇಟು ಆಟು ಇಟು ಆಟು ಇಟು ತಿರ್ಗಿಸ್ಕೊಂತ ನಾವೇನು ಮಾಡ್ಬೇಕ್ರಿ, ಚಂದಾಗ ಸುಡ್ಬೇಕ್ರಿ. ಹಿಂಗೆ ಒಳಗಿಂದೆಲ್ಲ ನೀಟಾಗಿ ಬೇಯ್ಬೇಕಲ್ರಿ ನಮ್ಗೆ, ಅದಕ್ಕೋಸ್ಕರ ನಾವು ಹಿಂಗೆ ತಿರುಗಿಸ್ಕೊಂತ ಸುಡ್ಬೇಕ್ರಿ. ಅದು ನಿಮ್ಗೆ ಸ್ವಲ್ಪ ಫಾಸ್ಟ್ ಆಯ್ತು, ಅದಕ್ಕೋಸ್ಕರ ಅಂದ್ಕೊಂಡು ಈಗ ಸ್ಲೋ ಆಗಿ ತೋರ್ಸಕತ್ತೀನಿ ನೋಡ್ರಿ ನಾನು ನಿಮಗೆ. ಅದು ಹಂಚ ಜಾಸ್ತಿ ಬಿಸಿ ಆಗಿತ್ತು ರೀ, ಹಾಗಾಗಿ ಅದನ್ನು ಫಾಸ್ಟ್ ಮಾಡಿ ಸ್ವಲ್ಪ ಅದು ಮಾಡಿ ತಕ್ಕೊಂಡೀನಿ ನಾನು. ಭಾಳ ಫಾಸ್ಟ್ ಆತ್ರಿ ಅದು ನಿಮಗೆ ತೋರ್ಸಾಕ. ಇದಕ್ಕೆ ಈಗ ನಿಧಾನಾಗಿ ತೋರ್ಸಾಕತ್ತೀನಿ ನೋಡ್ರಿ ಇದನ್ನು. ಈಗ ಇದ್ರ ಮ್ಯಾಲೆ ಒಂದಿಷ್ಟು ತುಪ್ಪ ಸವರಿ ತುಪ್ಪ ಸವರಿ ನೀಟಾಗಿ ತಕ್ಕೋರಿ. ನೋಡ್ರಿ ಯಾವ ರೀತಿಯಾಗಿ ನಮ್ಮ ಪದರ ಉಬ್ಬಿದ್ದೆಲ್ಲ ಕಾಣಕತ್ತೈತದಿಲ್ಲ ರೀ ನಿಮಗೆ. ಪದರ ಪದರ ಹೆಂಗೆ ಕಾಣಕತ್ತೈತೆ ನೋಡ್ರಿ. ಹಿಂಗೆ ನಾ ತುಪ್ಪ ಹಚ್ತಾ ಇದ್ರೆ ನೋಡ್ರಿ ಮ್ಯಾಲಿನ ಪದರ ಹಿಂಗೆ ಉಬ್ಬಿದ್ದಂಗೆ ಎದ್ದೆದ್ದೆ ಬರಾಕತ್ತೈತೆ ರೀ ಅದು. ನೋಡ್ರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ 3 ವೆರೈಟಿಯ ಎಳ್ಳು ಹೋಳಿಗೆ, ಎಳ್ಳಮಾಸೆ ವಿಶೇಷ ಎಳ್ಳು ಹೋಳಿಗೆ ರೆಡಿ ಆತ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವು. ಈಗ ನಾನು ನಿಮಗೆ ಕಟ್ ಮಾಡಿ ಕೂಡ ಒಳಗೆ ನಮ್ಮ ಹೂರ್ಣ ಹೆಂಗೈತಂತ ತೋರಿಸ್ತೀನಿ ನೋಡ್ರಿ. ಕಟ್ ಮಾಡಬೇಕಾದ್ರೂ ಕೂಡ ಆರಾಮಾಗಿ ಕಟ್ ಆಗ್ತಾವ್ರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಅದು ಕೂಡ ನಾವು ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ನೋಡ್ರಿ ಒಳಗಡೆ ಸ್ಟಫಿಂಗ್ ನೋಡ್ರಿ, ನಮ್ಮದು ಹೂರ್ಣ ನೋಡ್ರಿ, ವಾವ್ ಎಷ್ಟು ಸರಿಯಾಗಿ ಬಂದತ್ ನೋಡ್ರಿ. ನೋಡ್ರಿ ಪೂರಾ ಓಪನ್ ಆಗೇ ಬಿಡ್ತು ನೋಡ್ರಿ. ಕಟ್ ಮಾಡಿ ಕೂಡ ನಿಮ್ಗಿನ್ನೂ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಆರಾಮಾಗಿ ಕಟ್ ಆಗತ್ತೆ ರೀ. ಹಿಂಗೆ ಕಟ್ ಮಾಡಿದ್ರೆ ಹಿಂಗೆ ಕಟ್ ಆಗತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಮುರಿದ್ರೆ ಹಿಂಗೆ ಮುರಿತೈತ್ರಿ. ಎಡ ಬಳಿನಿಂದ ಕಟ್ ಮಾಡ್ಕೊಬೋದ್ರಿ ನಾವು. ನೋಡ್ರಿ ಈ ಎಳ್ಳಮಾಸಿಯ ಎಳ್ಳು ಹೋಳಿಗೆನ ಯಾವ ರೀತಿ ಮಾಡೋದಂತ ಅರ್ಥ ಆಯ್ತದಲ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ವಿಡಿಯೋನ ನೋಡ್ರಿ, ಮಾಡಿರಿ, ಹಬ್ಬನ ಎಂಜಾಯ್ ಮಾಡಿ ಬಂಧುಗಳೇ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. Thanks for watching. Bye.